Good morning, praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಯೆಹೋವ ಈರೆ ಆಗಿದ್ದು ಅನುದಿನದ ನಮ್ಮೆಲ್ಲ ಅಗತ್ಯತೆಗಳನ್ನು ಪೂರೈಸುವಂಥ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯದಿಂದ ಕೆಲವೊಂದು ವಚನಗಳನ್ನು ಧ್ಯಾನ ಮಾಡಿ ನಾವು ಆದರಣೆಯನ್ನು ಹೊಂದೋಣ ಪ್ರಿಯರೇ. ಲೂಕನ್ ಬರೆದ ಸುವಾರ್ತೆ 12ನೇ ಅಧ್ಯಾಯ 25ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದ ಆದಿತ್ತು? ಹೌದು ಪ್ರಿಯರೇ, ಈ ಭೂಮಿ ಮೇಲೆ ಬದುಕುವಂತ ಪ್ರತಿಯೊಬ್ಬ ಮನುಷ್ಯನಿಗೂ, ಶ್ರೀಮಂತನಾಗಿರಲಿ ಬಡವನಾಗಿರಲಿ, ಅವು ಯಾವ ಪರಿಸ್ಥಿತಿಯಲ್ಲೇ ಇದ್ದರೂ ಈ ಚಿಂತೆ ಎಂಬುದು ಯಾರಿಗೂ ಬಿಟ್ಟಿಲ್ಲ. ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ ಇದ್ದಾಗ ಶಿಷ್ಯರ ಬಳಿ ಅನೇಕ ಪ್ರಶ್ನೆಗಳನ್ನು ಕೇಳಿರುವುದನ್ನು ನಾವು ಸತ್ಯವೇದದಲ್ಲಿ ಓದುತ್ತೇವೆ. ಆದರೆ ಅವುಗಳಲ್ಲಿ ಒಂದನ್ನಾದರೂ ತಾನು ತಿಳಿದುಕೊಳ್ಳುವುದಕ್ಕಾಗಿ ಕೇಳಲಿಲ್ಲ. ಯಾಕೆಂದರೆ ಆತನು ಸಕಲವನ್ನ ತಿಳಿದಾತನು, ಆತನು ಸರ್ವಜ್ಞಾನಿ ಆಗಿರುವಂಥ ದೇವರಾಗಿದ್ದನು. ಆದರೆ ಕೆಲವು ಪ್ರಶ್ನೆಗಳು ನಮ್ಮ ಆತ್ಮವನ್ನು ಶೋಧಿಸುವಂಥವುಗಳಾಗಿದ್ದರೆ, ಕೆಲವು ಪ್ರಶ್ನೆಗಳು ಕಣ್ಣೀರಿನೊಂದಿಗೆ ಮಾನಸಾಂತರಕ್ಕೆ ನಮ್ಮನ್ನು ನಡೆಸಲು ಸಹಾಯವಾಗುವಂಥ ಪ್ರಶ್ನೆಗಳನ್ನು ದೇವರು ಕೇಳ್ತಾ ಇರುವುದನ್ನು ನಾವು ಸತ್ಯವೇದದಲ್ಲಿ ಓದ್ತೇವೆ ಪ್ರಿಯರೇ. ಚಿಂತೆಯ ಕುರಿತು ಆಳವಾಗಿ ಅರಿತುಕೊಳ್ಳುವಂತೆ ಆತನು ಕೆಲವು ಪ್ರಶ್ನೆಗಳನ್ನು ಕೇಳಿದನು. ಅವುಗಳಲ್ಲಿ ಒಂದು, ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದ ಆದಿತ್ತು? ನೀವು ಉಡುಪಿನ ವಿಷಯದಲ್ಲಿ ಚಿಂತೆ ಮಾಡುವುದೇಕೆ? ಅಡವಿಯ ಹೂಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನು ಗಮನಿಸಿರಿ. ಅವು ದುಡಿಯುವುದಿಲ್ಲ, ನೂಲುವುದಿಲ್ಲ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 27-28 ವಚನದಲ್ಲಿ ನಾವು ಓದುತ್ತೇವೆ. ಕರ್ತನು ಹೀಗೆ ಹೇಳ್ತಾನೆ, ಈ ಚಿಂತೆ ಎಂಬುದು ಮನುಷ್ಯನಿಗೆ ಯಾವಾಗ ಬಂತು? ನಾವು ಸ್ವಲ್ಪ ಯೋಚನೆ ಮಾಡೋಣ, ಅದರ ಕುರಿತಾಗಿ ಕೆಲವೊಂದು ಚಿಂತನೆ ಮಾಡೋಣ. ನೋಡಿರಿ, ಏದೇನ್ ತೋಟದಲ್ಲಿ ಪಾಪವಿಲ್ಲದೆ ಇದ್ದಾಗ ಮನುಷ್ಯನಿಗೆ ಯಾವ ಚಿಂತೆಯೂ ಇರಲಿಲ್ಲ ಪ್ರಿಯರೇ. ಬೆವರು ಸುರಿಸಿ ಶ್ರಮಿಸಬೇಕಾಗಿರಲಿಲ್ಲ. ಅಗತ್ಯಕ್ಕಿಂತ ಹೆಚ್ಚಾದ ಆಶೀರ್ವಾದಗಳಿತ್ತು. ದೇವರು ತನ್ನ ಮಹಿಮೆಯನ್ನೇ ಅವರಿಗೆ ಕೊಟ್ಟಿದ್ದನು. ಸಾವಿರಾರು ಫಲ ಕೊಡುವ ವೃಕ್ಷಗಳಿದ್ದವು. ಆಹಾರಕ್ಕೆ ಯಾವ ಬರಗಾಲವೂ ಅಲ್ಲಿರಲಿಲ್ಲ. ಏದೇನ್ನಲ್ಲಿ 4 ನದಿಗಳು ಹರಿಯುತ್ತಿದ್ದವು. ನೀರಿನ ಸಮಸ್ಯೆಯೇ ಅವರಿಗಿರಲಿಲ್ಲ. ನದಿ ಹರಿಯುವ ಈ ಕಡೆಗಳಲ್ಲಿ ಬಂಗಾರ, ಅಮೂಲ್ಯವಾದ ರತ್ನಗಳು ಇದ್ದವು ಎಂಬುದಾಗಿ ಆದಿಕಾಂಡ ಪುಸ್ತಕ 2:11-12 ನಾವು ಓದ್ತೇವೆ. ಕರ್ತನು ಆದಾಮನನ್ನು ಹವಳನ್ನು ಬಹಳವಾಗಿ ಪ್ರೀತಿಸಿ ಅವರನ್ನು ಪ್ರತಿದಿನವೂ ಸಂಜೆಯ ತಂಗಾಳಿಯಲ್ಲಿ ಸಂಧಿಸಲು ಬರ್ತಾ ಇದ್ದನು ಪ್ರಿಯರೇ. ಎಲ್ಲಾ ಪಶು ಪಕ್ಷಿ ಸಕಲ ಕುಲಗಳೊಂದಿಗೆ ಆದಾಮ ಹವರು ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದರು. ಆದರೆ ಎಂದು ಮನುಷ್ಯನ ಅಂತರದಲ್ಲಿ ಪಾಪವು ಪ್ರವೇಶಿಸಿತ್ತೋ ನಂತರ ಆ ದಿನವೇ ಅವರಲ್ಲಿ ಚಿಂತೆಯು ಪ್ರಾರಂಭವಾಯಿತು ಪ್ರಿಯರೇ. ಮೊದಲು ಆದಾಮನು ಹಣ್ಣು ತಿಂದ ನಂತರ ಅವನ ಕಣ್ಣುಗಳು ತೆರೆಯಲ್ಪಟ್ಟಾಗ ನಾನು ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿದ್ದೇನಲ್ಲ ಎಂಬುದಾಗಿ ಆತನಿಗೆ ಚಿಂತೆಯಾಗಿ ಬಟ್ಟೆಗಾಗಿ ಚಿಂತಿಸಿದ. ಬೆತ್ತಲೆಯಾಗಿದ್ದೇವೆ, ಅಂಜೂರದ ಮರದ ಎಲೆಯಿಂದ ಮುಚ್ಚಿಕೊಂಡು ನೋಡೋಣ ಎಂದು ಚಿಂತಿಸಿದನು. ಪ್ರಿಯರೇ, 2 ದಿನಗಳಲ್ಲಿ ಬಿಸಿಲಿನ ಶಾಖದಿಂದ ಅಂಜೂರದ ಎಲೆ ಒಣಗಿ ಹೋಯಿತು. ಹೋಗಿ ಗಾಳಿ ಬೀಸಿ ಅದು ಹಾರಿ ಹೋಗಿರಬಹುದಿತ್ತು. ಅಯ್ಯೋ, ಇನ್ನೇನು ಮಾಡಬೇಕು ಎಂಬ ಚಿಂತೆ ಆತನಿಗೆ ಉಂಟಾಯಿತು. ಹೀಗೆ ಅವನ ಮನಸ್ಸಿನಲ್ಲಿ ಮಾಡಿದ ಪಾಪದ ನಿಮಿತ್ತವಾಗಿ ಒಂದೊಂದಾಗಿ ಚಿಂತೆಗಳು ಮನುಷ್ಯನನ್ನ ಆವರಿಸಿಕೊಳ್ಳಲಾರಂಭಿಸಿ ಚಿಂತಿಸುವುದೇ ಮನುಷ್ಯನ ಜೀವಿತದ ಒಂದು ದೊಡ್ಡ ಒಂದು ಆಡಂಬರವಾಗಿ ಬಿಟ್ಟಿತ್ತು. ಪ್ರತಿಯೊಂದು ಮನುಷ್ಯನಿಗೂ ಎಲ್ಲ ಸಕಲಾತಿಗಳಿದ್ದಾಗಲೂ ಕೂಡ, ಧನೈಶ್ವರ್ಯಗಳಿರುವಾಗಲೂ ಕೂಡ ಮನುಷ್ಯನು ಈ ದಿನಗಳಲ್ಲಿ ಅನೇಕ ಚಿಂತೆಗಳಿಗೆ ಒಳಗಾಗಿದ್ದಾನೆ. ದೇವರ ಮಕ್ಕಳೇ, ಚಿಂತಿಸುವುದರಿಂದ ಆಯುಷ್ಯ ಕುಗ್ಗುವುದೇ ಹೊರತು ಬೇರೇನು ಪ್ರಯೋಜನ ಇಲ್ಲ. ಚಿಂತಿಸುವುದನ್ನು ಬಿಟ್ಟು ನಮ್ಮ ಚಿಂತಾ ಭಾರವನ್ನೆಲ್ಲ ನಾವು ಕರ್ತನಿಗೆ ವಹಿಸಿಕೊಡೋದಾದರೆ ಆತನು ಎಲ್ಲವನ್ನ ಪರಿಹರಿಸಿ ಸಂತೋಷವನ್ನ, ಸಮಾಧಾನ ನಮ್ಮ ಜೀವಿತದಲ್ಲಿ ಕೊಡುವನಾಗಿದ್ದಾನೆ. ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರಿಯೇ, ಪ್ರಿಯ ಸಹೋದರನೇ, ಭವಿಷ್ಯದ ಕುರಿತಾಗಿ ಚಿಂತೆ ಇದೆಯಾ? ಮಕ್ಕಳ ಕುರಿತಾಗಿ ಚಿಂತೆ ಇದೆಯಾ? ನಾಳೆ ನಾವು ಏನ್ ಮಾಡ್ಬೇಕೆಂಬುದಾಗಿ ಚಿಂತೆ ಇದೆಯಾ? ರೋಗದಲ್ಲಿರುವುದರಿಂದ ನಿಮಗೆ ಚಿಂತೆ ಉಂಟಾಗ್ತಾ ಇದೆಯಾ? ಕುಟುಂಬದಲ್ಲಿ ಬಂದಿರುವಂತಹ ಈ ಘೋರವಾದಂಥ ನೋವು ಸಮಸ್ಯೆಗಳಿಂದ ಚಿಂತೆಗೊಳಗಾಗಿದ್ದೀರಾ? ಹಾಗಾದರೆ ಕ್ರಿಸ್ತ ಯೇಸುವಿನ ಬಳಿಗೆ ನಾವು ಬರುವಾಗ ನಿನ್ನ ಚಿಂತೆ ಭಾರವನ್ನೆಲ್ಲ ನನ್ನ ಮೇಲೆ ಹಾಕು, ನಿಶ್ಚಿಂತವಾಗಿರು, ನಿನ್ನ ಭೂಯಾತ್ರೆಯ ಚಿಂತೆಯನ್ನು ಯೆಹೋವನಿಗೆ ವಹಿಸಿ ನಿಶ್ಚಿಂತಳಾಗಿರು ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾನೆ. ಪ್ರಿಯರೇ, ಬನ್ನಿ ನಮ್ಮ ಕಣ್ಣುಗಳನ್ನು ಮುಚ್ಚಿ ಈ ಬೆಳಗಿನ ಸಮಯದಲ್ಲಿ ನಮ್ಮ ಚಿಂತೆಗಳೆಲ್ಲವನ್ನು ಮರೆತು, ದೇವರೇ, ನನ್ನ ಕುಟುಂಬದಲ್ಲಿ, ನನ್ನ ಜೀವಿತದಲ್ಲಿ, ನನ್ನ ಭವಿಷ್ಯದಲ್ಲಿ ನಾಳೆ ಏನಾಗುವುದು, ನನ್ನ ಮಕ್ಕಳ ಭವಿಷ್ಯದಲ್ಲಿ ಏನಾಗುವುದೆಂಬ ಚಿಂತೆಯು ನನ್ನನ್ನು ಕಾಡ್ತಿರೋದಾದರೆ ಈ ದಿನದಲ್ಲಿ ದೇವರ ಬಳಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ನೀನು ನಮಗೋಸ್ಕರವಾಗಿ ಚಿಂತಿಸುವ ದೇವರಾಗಿರೋದ್ರಿಂದ ಕರ್ತನೆ, ಈ ದಿನದಲ್ಲಿ ನನಗಿರುವಂಥ ಎಲ್ಲ ಚಿಂತೆ ಭಾರಗಳನ್ನು ನಿಮ್ಮ ಮೇಲೆ ವಹಿಸಿ ನಾವು ನಿಶ್ಚಿಂತರಾಗಿದ್ದು ಸ್ವಾಮಿ, ನಿಮ್ಮಲ್ಲಿ ಭರವಸೆಯುಳ್ಳರಾಗಿ ಜೀವಿಸುವಂತೆ ಎಲ್ಲ ನನ್ನ ಸಹೋದರಿ ಸಹೋದರರಿಗೆ ಬಲವನ್ನು ಕೊಟ್ಟು, ಕೃಪೆಯನ್ನು ಕೊಟ್ಟು ಸ್ವಾಮಿ, ಅಪ್ಪ, ಸಂತೋಷದಿಂದಲೂ ಸಮಾಧಾನದಿಂದಲೂ ಈ ದಿನವನ್ನು ಕಳೆಯುವ ಹಾಗೆ ಕೃಪೆ ಮಾಡಿ ಆಶೀರ್ವಾದ ಮಾಡಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ. ಪ್ರಿಯ ದೇವರ ಮಕ್ಕಳೇ, ನಮ್ಮೆಲ್ಲರನ್ನು ದೇವರು ಆಶೀರ್ವಾದ ಮಾಡಿ ನಮ್ಮ ಚಿಂತಭಾರಗಳನ್ನೆಲ್ಲ ಆತನಿಗೆ ವಹಿಸಿ ಬಿಡುವಾಗ ಖಂಡಿತವಾಗಿಯೂ ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದವು ಆತನ ಸಮ್ಮುಖದಲ್ಲಿ ಕೇಳುವವರಿಗೆ ಯಾವ ಕೊರತೆಯೂ ಇರುವುದಿಲ್ಲ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.